ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತಿನ ದಿವಸ ಬಹಳ ಒಂದು ನಿಮಗೆ ಖುಷಿಯಾಗುವಂಥ ಅಥವಾ ನಿಮಗೆ ತುಂಬ ನೆಸೆಸಿಟಿ ಇರತಕ್ಕಂಥ, ಅವಶ್ಯಕತೆ ಇರತಕ್ಕಂಥ ವಿಚಾರವನ್ನು ಮಾತಾಡ್ತೇನೆ. ಆಕರ್ಷಣೆ, ಜನಾಕರ್ಷಣೆ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ವಿಚಾರ. ಯಾಕೆ ಅಂತಂದರೆ ನಮ್ಗೆ ಯಾವ ಕೆಲಸ ಬೇಕು ಅಂತಂದ್ರೂ ನಮ್ಮಲ್ಲಿ ಆಕರ್ಷಣೆ ಇದ್ದರೆ ಜನ ನಮ್ಮ ಕಡೆ ತಿರುಗಿ ನೋಡೋದು, ಇಲ್ಲ ಅಂದ್ರೆ ನಮ್ಮನ್ನು ಕ್ಯಾರೆ ಅನ್ನೋದೇ ಇಲ್ಲ. ನೋಡಿ, ಬಹಳಷ್ಟು ಮುಖ್ಯ ನಮ್ಮಲ್ಲಿ ಆಕರ್ಷಣೆ ಕೊರತೆ ಆಗಲಿಕ್ಕೆ ಬಹಳಷ್ಟು ಕಾರಣಗಳಿದೆ ಹಾಗೂ ಆಕರ್ಷಣೆ ವೃದ್ಧಿ ಮಾಡ್ಕೊಳ್ಳೋಕ್ಕೆ ನಾವೇನು ಮಾಡಬಹುದು, ಇದೆರಡನ್ನೂ ಸಹ ನಾನು ನಿಮಗೆ ತಿಳಿಸ್ತೇನೆ, ಗೊತ್ತಾಯ್ತಲ್ವಾ? ಅದನ್ನು ಸ್ವಲ್ಪ ದಯವಿಟ್ಟು ವಿಡಿಯೋನ ಎಂಡ್ ತನಕ ನಿಧಾನಕ್ಕೆ ನೋಡಿ, ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ವಿಡಿಯೋ. ಹಾಗೂ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ನ ಕಡೆ ಶೇರ್ ಮಾಡಿ ಈ ವಿಡಿಯೋನ. ಪ್ರತಿಯೊಬ್ಬ ಸಿಂಹರಾಶಿಯವ್ರಿಗೆ ಹೆಲ್ಪ್ ಆಗಲಿ. ಎಲ್ಲಿ ನಾನು ಎಡವುತ್ತಾ ಇದ್ದೀನಿ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಲಿ. ಯಾಕೆ ಜನ ನಿಮ್ಮನ್ನು ಕೈ ಬಿಡ್ತಾ ಇದ್ದಾರೆ, ಅಥವಾ ಯಾಕೆ ಜನ ನಿಮಗೆ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ, ಯಾಕೆ ಜನ ನಿಮ್ಮ ಹತ್ರ ಏನು ನಿಷ್ಠುರವಾಗಿ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನು ಸೈಡ್ ಲೈನ್ ಮಾಡ್ತಿದ್ದಾರೆ ಯಾಕೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಕ್ಕೆ ಹಾಗೂ ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ನಿಮಗೆ ತಿಳಿಸ್ತಾನೆ, ಗೊತ್ತಾಯ್ತಲ್ವಾ? ಸೊ ದಯವಿಟ್ಟು ತುಂಬ ಇಂಪಾರ್ಟೆಂಟ್, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇದೇ ಥರದ ತುಂಬ ನಿಮಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತಾನೆ. ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಆಕರ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ. ಯಾವುದೇ ವ್ಯಕ್ತಿ ಆಗಿರಲಿ, ಅವನು ಜಾಬ್ ಮಾಡೋನಾಗಿರಲಿ, ಬಿಸ್ನೆಸ್ ಮಾಡೋನಾಗಿರಲಿ, ಹೌಸ್ ವೈಫ್ ಒಂದು ಹೆಂಡತಿ ಆಗಿರಲಿ, ಗಂಡ ಆಗಿರಲಿ, ಯಾರೇ ಆಗಿರಲಿ, ಆಕರ್ಷಣೆ ಬಹಳ ಮುಖ್ಯ. ನೀವು ಸುಮ್ಮನೆ ನೋಡಿ, ಒಂದು ಸ್ಕೂಲ್ ಟೀಚರ್ ಚಿಕ್ಕ ಮಕ್ಕಳು ಅಂತ ಅನ್ಕೊಳ್ಳಿ, ಅದರಲ್ಲಿ ನೀವು ಟೀಚರ್ನ ಯಾರು ಕೇಳಿ ನೋಡಿ, ಆ ಟೀಚರ್ಗೆ ಫೇವ್ರೆಟ್ ಸ್ಟೂಡೆಂಟ್ ಅಂತ ಇರ್ತಾರೆ. ರ್ಯಾಂಕ್ ತಗೊಂಡ್ರೆ ಮಾತ್ರ ಫೇವ್ರೆಟ್ ಸ್ಟೂಡೆಂಟ್ ಅನ್ನೋದು ತಪ್ಪು. ರ್ಯಾಂಕ್ ತೆಗೆದುಕೊಳ್ಳದೆ ಹೋದ್ರೂ ಕೂಡ ಫೇವ್ರೆಟ್ ಸ್ಟೂಡೆಂಟ್, ನಂಗೆ ತುಂಬ ಇಷ್ಟ ಈ ಮಗು ಅನ್ನುವಂಥದ್ದು ಇರ್ತದೆ. ಒಂದು ಐವತ್ತು ಜನ ಮಕ್ಕಳಲ್ಲಿ ಕೇವಲ ಐದಾರು ಜನ ಮಕ್ಕಳು, ಎರಡು ಮೂರು ಜನ ಮಕ್ಕಳ ಮೇಲೆ ಮಾತ್ರ ಒಂದು ಟೀಚರ್ ಆಕರ್ಷಿತರಾಗಿ ಅವರಿಗೆ ತುಂಬ ಅವ್ರ ಕಡೆ ಗಮನ ಕೊಟ್ಟು ಅವ್ನು ತುಂಬ ಚೆನ್ನಾಗಿ ಅವರಿಗೆ ಹೇಳ್ಕೊಡ್ತಾ ಇರ್ತಾರೆ. ಆ ಮಗುವಿನಲ್ಲಿ ಒಂದು ಒಳ್ಳೆ ಪವರ್ ಇರುತ್ತೆ, ಪಾಸಿಟಿವ್ ಎನರ್ಜಿ. ಟೀಚರ್ನ ಸಹಿತವಾಗಿ, ಫ್ರೆಂಡ್ಸ್ ಸಹಿತವಾಗಿ ಅವ್ರ ಕಡೆನೇ ಎಳ್ಕೊಳ್ಳುವಷ್ಟು ಪಾಸಿಟಿವ್ ಎನರ್ಜಿ ಬೈ ಬರ್ತ್ ಕೊಟ್ಬಿಡ್ತಾನೆ ದೇವರವರಿಗೆ, ಗೊತ್ತಾಯ್ತಲ್ವಾ? ಸೊ ಆಕರ್ಷಣೆ ಶಕ್ತಿ ಚೆನ್ನಾಗಿದ್ದಾಗ, ಚಿಕ್ಕ ಮಗು ಇದ್ದಾಗ ಟೀಚರ್ಸ್ ನಮ್ಮ ಮೇಲೆ ಜಾಸ್ತಿ ಗಮನ ಕೊಡ್ತಾರೆ. ಇನ್ನೊಂದು ಸ್ವಲ್ಪ ಜಾಸ್ತಿ ದೊಡ್ಡ ಆದಮೇಲೆ ಏನಾಗುತ್ತೆ, ಎಲ್ಲರೂ ನಮ್ಮತ್ತ ಜಾಸ್ತಿ ಗಮನ ಕೊಡ್ತಾರೆ. ಇಂಟರ್ವ್ಯೂಗೆ ಹೋದಾಗ ಕೆಲಸ ಬೇಗ ಸಿಗುತ್ತೆ. ಕೆಲಸ ಆದಮೇಲೆ ಈಗ ಜಾಬಲ್ಲಿ ಇರ್ತಕ್ಕಂಥವ್ರಿಗೇನು, ಈಗ ನೀವು ಸಿಂಹರಾಶಿ ಜಾಬ್ ಮಾಡ್ತಾ ಇದ್ದೀರಾ, ಈಗಿನ ಪರಿಸ್ಥಿತಿ ಏನಾಗಿದೆ ನಿಮ್ಮದು? ಟಾರ್ಗೆಟ್ಸ್, ತಿಂಗಳ ತಿಂಗಳ ಟಾರ್ಗೆಟ್ಸ್ ಕೊಡ್ತಾರೆ, ಮಾರ್ಕೆಟಿಂಗ್ ಟಾರ್ಗೆಟ್ಸ್ ಇರುತ್ತೆ, ಸೇಲ್ಸ್ ಟಾರ್ಗೆಟ್ಸ್ ಇರುತ್ತೆ ಪ್ರತಿಯೊಬ್ಬರಿಗೂ. ಈಗ ಬರೀ ಮಾರ್ಕೆಟಿಂಗ್ ಅಲ್ಲ, ಒಂದು ಹೆಚ್ ಆರ್ ಮ್ಯಾನೇಜರ್ ಆದರೆ ಅವನಿಗೂ ಒಂದು ಟಾರ್ಗೆಟ್ಸ್ ಇರುತ್ತೆ, ಆ ವ್ಯಕ್ತಿಗೂ ಒಂದು ಟಾರ್ಗೆಟ್, ಆ ಸ್ಥಾನಕ್ಕೆ ಒಂದು ಟಾರ್ಗೆಟ್ಸ್ ಇರುತ್ತೆ. ನೀವು ಜಿ ಎಮ್ ಆಗಿದ್ರು ಟಾರ್ಗೆಟ್ಸ್ ಇರುತ್ತೆ, ಪ್ಯೂನ್ ಆಗಿದ್ರು ಟಾರ್ಗೆಟ್ಸ್ ಇರುತ್ತೆ. ಸಿಂಹರಾಶಿಯವ್ರು ಯೋಚನೆ ಮಾಡ್ಕೊಳ್ಳಿ, ನೀವು ಏನು ಜಾಬ್ ಮಾಡ್ತಾ ಇದ್ದೀರಾ, ನಿಮಗೆ ಟಾರ್ಗೆಟ್ಸ್ ಇಲ್ವಾ? ಸೊ ನೀವು ಟಾರ್ಗೆಟ್ಸ್ ಅಚೀವ್ ಮಾಡಬೇಕು ಅಂತಂದಾಗ ಪ್ರಾಬ್ಲಮ್ ಆಗ್ತಿರೋದಲ್ಲಿ ನೀವು ಒಳ್ಳೆ ಸರ್ವಿಸ್ ಕೊಡ್ತೀರಾ, ಒಳ್ಳೆ ರೀತಿಯಾದ ವ್ಯವಸ್ಥೆಯನ್ನು ಕೊಡ್ತೀರಾ, ಆದರೂ ನಿಮ್ಮ ಟಾರ್ಗೆಟ್ಸ್ ಯಾಕೆ ಅಚೀವ್ ಆಗ್ತಾ ಇಲ್ಲ?
ಯೋಚನೆ ಮಾಡಿ. ಕೆಲವಿಷ್ಟು ನಿಮ್ಮ ನಡವಳಿಕೆಗಳೇ ಅವ್ರ ಎದುರುಗಡೆ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು, ನಿಮ್ಮಲ್ಲಿ ಆಕರ್ಷಣಾ ಕೊರತೆ ಉಂಟಾಗಿದ್ದಿರ್ಬೋದು. ಸೇಲ್ಸರ್ ಇರೋರ್ಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ ನಾನು ಹೇಳ್ತಾ ಇರುವಂಥದ್ದು. ನಿಮ್ಮಲ್ಲಿ ಒಂದು ಗ್ರೂಪ್ ಆಫ್ ಫ್ರೆಂಡ್ಸ್ ಇದ್ದೆ ಎಲ್ಲರೂ ನೀವು ಟಾರ್ಗೆಟ್ ಮಾಡ್ತಾರೆ ಅಂದರೆ ಯಾವುದೋ ಒಂದು ಹುಡುಗಿಗೆ ಅಥವಾ ಯಾವುದೋ ಒಂದು ಹುಡುಗಿಗೆ ಮಾತ್ರ ಜನ ಎಲ್ಲ ಅವ್ರ ಹತ್ರ ಹೋಗಿ ಮಾತಾಡ್ತಾ ಇರ್ತಾರೆ. ಅವರಲ್ಲಿ ಏನು ಆಕರ್ಷಣೆ ಏನಿದೆ ಅವರಲ್ಲಿ, ಎಲ್ಲ ಅವ್ರ ಹತ್ರ ಆಕರ್ಷಿತರಾಗ್ತಾರಲ್ಲ, ನೀವು ಅವ್ರ ಹತ್ರ ಆಕರ್ಷಿತರಾಗ್ತಿರಲ್ಲ, ಯಾಕೆ? ನಿಮ್ಮಲ್ಲಿ ನಿಮ್ಮ ಮೇಲೆ ಎಲ್ಲರೂ ಯಾಕೆ ಆಕರ್ಷಣೆ ಪಡ್ತಾ ಇಲ್ಲ? ರೀಸನ್ ಇದೆಯಲ್ಲ, ಆ ರೀಸನ್ ಹುಡ್ಕೊಂಡು ಹೋಗಿ ಸಾಲ್ವ್ ಮಾಡಿ ಪ್ರಾಬ್ಲಮ್ನ, ನಿಮ್ಮತ್ತನೂ ಎಲ್ಲರೂ ಆಕರ್ಷಿತರಾಗ್ತಾರೆ. ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಎಲ್ಲರೂ ಕೇಳ್ಕೊಡ್ತೀನಿ ನಿಮಗೆ. ಬರೇ ಜಾಬ್ ಅಷ್ಟೇ ಅಲ್ಲ, ನೀವು ಬಿಸ್ನೆಸ್ ಮಾಡಿ, ನೀವೇನೇ ಮಾಡಿ, ಸಿಂಹರಾಶಿಯವರಿಗೆ ಆಕರ್ಷಣಾ ಶಕ್ತಿ ವೃದ್ಧಿ ಆಗೋದು ಹೆಂಗೆ ಅನ್ನುವಂಥದ್ದು ಹೇಳ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿರ್ತದೆ ವಿಡಿಯೋ, ಆಯ್ತಲ್ವಾ? ಜಾಬಲ್ಲಿ ಈಗ ಎಲ್ಲರಿಗೂ ಟಾರ್ಗೆಟ್ಸ್ ಕೊಟ್ಬಿಟ್ಟಿದ್ದಾರೆ, ಆಯಿತಾ? ನೀವು ಬ್ಯಾಂಕಲ್ಲಿ ಜಾಬ್ ಮಾಡಿ, ನೀವು ಯಾವುದೇ ಜಾಬ್ ಮಾಡಿ, ನಿಮ್ಗೊಂದು ಟಾರ್ಗೆಟ್ಸು, ಮಾರ್ ಮಾರ್ಕೆಟಿಂಗು, ಸೇಲ್ಸು ಕೊಟ್ಟಿದ್ದಾರೆ. ಮತ್ತೊಬ್ರಿಗೆ ಮತ್ತೊಂದು ಎಚ್ ಆರ್ ಮತ್ತೊಂದು ಕೊಟ್ಟಿದ್ದಾರೆ. ಸೊ ಆ ಟಾರ್ಗೆಟ್ಸ್ ಅಚೀವ್ ಮಾಡಿಲ್ಲ ಅಂತಂದಾಗ ನಿಮಗೆ ಸ್ಯಾಲ್ರಿನೇ ಕರೆಕ್ಟಾಗಿ ಆಗ್ತಿರೋದಿಲ್ಲ. ಈ ಇನ್ಸೆಂಟಿವ್ಸ್ ಎಲ್ಲ ಆಮೇಲೆ, ಮೊದಲೆಲ್ಲ ಏನಾಗಿತ್ತು, ಸ್ಯಾಲ್ರಿ ಆಮೇಲೆ ಟಾರ್ಗೆಟ್ಸ್ ಅಚೀವ್ ಮಾಡಿದ್ರೆ ಇನ್ಸೆಂಟಿವ್ ಅಂತ. ಈಗ ಅದೆಲ್ಲ ಇಲ್ಲ, ನಿಮ್ಗೆ ಸ್ಯಾಲ್ರಿನೇ ಇಲ್ಲ, ಎರಡು ತಿಂಗಳು ನೋಡ್ತೀನಿ ಕೆಲಸನೇ ತೆಗೆದಾಕ್ಬಿಡ್ತೀನಿ ಆ ಲೆವೆಲ್ಗಿದ್ದಾಗ ನೀವು ಸ್ವಲ್ಪ ಶ್ರಮ ಹಾಕಿದ್ರು ಜನಾಕರ್ಷಣೆ ನಿಮ್ಮಲ್ಲಿ ಚೆನ್ನಾಗಿದೆ ಅಂದರೆ ಅವರೇ ಹುಡ್ಕೊಂಡ್ ಬರ್ತಾರೆ ನಿಮ್ಮ ಹತ್ರ, ನಿಮಗೆ ಕ ಟಾರ್ಗೆಟ್ಸ್ ನೀವು ಅಚೀವ್ ಮಾಡೋಕ್ಕೆ ಈಸಿ ಆಗುತ್ತೆ. ಇನ್ನು ಕೆಲವು ಜಾಬ್ನವ್ರು ಇರ್ತಾರೆ, ಸಿಂಹರಾಶಿಯವರೇ. ನಾನು ಸಿಂಹರಾಶಿಗಳೇ ನಾನು ಪ್ಲಂಬರ್, ನಾನು ಸಿಂಹರಾಶಿಗಳೇ ನಾನು ಎಲೆಕ್ಟ್ರಿಷಿಯನ್, ನಾನು ಸಿಂಹರಾಶಿಗಳೇ ನಾನು ಪೇಂಟರ್, ಅಥವಾ ಏನೋ ಒಂದು ಸರ್ವಿಸ್ ಪ್ರೊವೈಡರ್, ಯಾವ್ದು ಬೇಕಾರಾಗಿರಲಿ. ಯಾವ ಸಿಂಹರಾಶಿ ಸರ್ವಿಸ್ ಪ್ರೊವೈಡರ್, ನೀವು ಸರ್ವಿಸ್ ಮಾಡಿ ಕೊಡ್ತೀರಾ, ಹೋಗಿ ಅವ್ರವ್ರದಷ್ಟು ಕೆಲಸಗಳು ಮಾಡಿಕೊಟ್ಟು ಬರ್ತೀರಾ ಅಂತಂದ್ರು ಅಲ್ಲೂ ಜನಾಕರ್ಷಣೆ ಇರಬೇಕು. ಏ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ, ಬಟ್ ನನಗೆ ಅವ್ನ ಮುಖ ಕಂಡ್ರೆ ಆಗಲ್ಲ, ನನಗೆ ಅವನಿಗೆ ಬೇಡ, ಬೇರೆ ಯಾರಿಗಾರು ಹೇಳು ಅಂತಂದರೆ ನಿಮ್ಮ ಬಿಸ್ನೆಸ್ ಹೊಟ್ಟೋಯ್ತಲ್ಲ. ನೀವು ನಿಮ್ಮಲ್ಲಿಯ ಕೆಲವಿಷ್ಟು ಗುಣ ಸ್ವಭಾವಗಳು ಎದುರುಗಡೆ ಇರ್ತಕ್ಕಂಥವ್ರಿಗೆ ಚುಚ್ಚಿದರೆ, ಅವ್ರಿಗೆ ಚುಚ್ಚಿದಂಗಾದರೆ, ಅವರ ಈಗೋ ಹರ್ಟ್ ಆದರೆ ಅವ್ರು ನಿಮಗೆ ಬಿಸ್ನೆಸ್ ಕೊಡಲ್ಲ, ನಿಮಗೆ ಕೆಲಸ ಕೊಡಲ್ಲ. ಅವರು ಅವ್ರ ಈಗೋ ಹರ್ಟ್ ಆಗದಿರಂಗೆ ನೋಡ್ಕೊಳ್ಬೇಕು ಅಲ್ವಾ? ಸೊ ಅವಾಗ ನಿಮಗೆ ಕೆಲಸಗಳು ಸಿಗ್ತವೆ ಜಾಸ್ತಿ ಜಾಸ್ತಿ. ಒಂದು ಕೆಲಸ ಸಿಗೋ ಜಾಗದಲ್ಲಿ ಹತ್ತು ಕೆಲಸ ಸಿಗ್ತದೆ ನಿಮಗೆ. ಸೊ ನೀವು ಯಾವುದೇ ರೀತಿಯ ಸರ್ವಿಸ್ ಪ್ರೊವೈಡರ್ ಆದರೂ ಜನಾಕರ್ಷಣೆ ನಿಮಗೆ ತುಂಬ ಇಂಪಾರ್ಟೆಂಟ್. ಇನ್ನು ಮೂರನೇ ಸೆಕ್ಟರ್ಗೆ ಬರೋಣ. ಇಲ್ಲ ಗುರುಗಳೇ, ನಾನು ಜಾಬ್ ಮಾಡ್ತೀನಿ, ನನಗೆ ಯಾವ ಟಾರ್ಗೆಟ್ಸು ಇಲ್ಲ, ಏನೂ ಇಲ್ಲ, ನನಗೇನು ತೊಂದರೆ, ನನ್ನ ಪಾಡಿ ನಾನು ಕೆಲಸ ಮಾಡ್ತಿರ್ತೀನಿ, ನಂಗೆ ಸಂಬಳ ಆಗುತ್ತೆ. ಆದರೆ ಮೇಲ್ಗಡೆ ನಿಮಗಿನ್ನ ಮೇಲ್ಗಡೆ ಕೆಲಸ ಮಾಡೋರು ತುಂಬ ಪ್ರೆಷರ್ ಆಗ್ತಾ ಇದ್ದಾರೆ ನಿಮ್ಮ ಮೇಲೆ. ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಜೊತೆ ಕೆಲಸ ಮಾಡೋರು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಇಲ್ಲ ಸಲದ್ದೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಥವಾ ನಿಮಗಿನ್ನ ಕೆಳಗಡೆ ಕೆಲಸ ಮಾಡೋರು ನಿಮ್ಮ ಮಾತಿಗೆ ಬೆಲೆನೇ ಕೊಡ್ತಾ ಇಲ್ಲ. ನೀವು ಆ ಕಡೆ ಎದ್ದೋದ್ರಿ ಅಂದ್ರೆ ನಿಮ್ಮ ಹಿಂದ್ಗಡೆ ಬಾಯಿಗೆ ಬಂದಂಗೆ ಬೈತಾರೆ ನಿಮಗೆ ಕೆಟ್ಟದ, ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ ನಮ್ಮ ಬಗ್ಗೆ ಬೈಕೊಂತ ಇದ್ದಾರೆ ಇವರು ಅಂತ. ಇದರಿಂದ ಹೆಂಗೆ ಹೊರಗೆ ಬರೋದು ಅಂದರೆ ಫಸ್ಟ್ ಇದು ಏನಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ವಾ? ಈಗ ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ತುಂಬ ಪ್ರೆಷರ್ ಮಾಡ್ತಾ ಇದ್ದಾನೆ ಅಂತಂದರೆ ನಿಮ್ಮ ಮೇಲೆ ಅವನಿಗೆ ಆಕರ್ಷಣೆ ಇಲ್ಲ, ನಿಮ್ಮ ಮೇಲೆ ಏನೂ ಇದಿಲ್ಲ. ತುಂಬ ಪ್ರೀತಿ ವಿಶ್ವಾಸ ಇರ್ತಕ್ಕಂಥವನು ಪ್ರೆಷರೈಸು ಸ್ವೀಟಾಗಿ ಮಾಡ್ತಾನೆ, ನೋಡಪ್ಪ ಹೆಂಗಾರ ಮಾಡಿ ಮಾಡಪ್ಪ, ಏನೋ ಕಷ್ಟ ಆಗತ್ತೆ ಮಾಡ್ಬೇಕಪ್ಪ ನೀನು ಅನ್ನೋ ರೀತಿಯಲ್ಲಿ ನೈಸ್ ಹೊಡೆದು ನಿಮಗೆ ಪಂಪ್ ಆಗ್ತಾನೆ ವಿನಃ ಮಾಡಿಲ್ಲ ಅಂದ್ರೆ ಹಂಗೆ ಹಿಂಗೆ ಅಂತ ನಿಷ್ಠುರವಾಗಿ ಮಾತಾಡಲ್ಲ, ನಿಮ್ಮ ಮೇಲೆ ಪ್ರೆಷರೈಸ್ ಕ್ರಿಯೇಟ್ ಮಾಡಲ್ಲ. ಸೊ ಪ್ರೆಷರೈಸ್ ಕ್ರಿಯೇಟ್ ಮಾಡಿ ನಿಮ್ಮ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಮೇಲೆ ಏನೂ ಆಕರ್ಷಣೆ ಇಲ್ಲ ಅವರಿಗೆ, ನೀನಲ್ದ್ರೆ ಎದೋ ನಡಿ ನತ್ಲಾಗಿ ಅನ್ನೋ ಥರ. ಸೊ ನಿಮ್ಮ ಮೇಲೆ ತುಂಬ ಆಕರ್ಷಣೆ ಇತ್ತು, ನಿಮ್ಮ ಮೇಲೆ ತುಂಬ ಪ್ರೀತಿ ವಿಶ್ವಾಸ ಇತ್ತು ಅಂದರೆ ಅವ್ರು ನಿಮ್ಗೆ ಹಂಗೆ ಮಾಡ್ತಾ ಇರಲಿಲ್ಲ. ನಿಮ್ಮ ಸಹೋದ್ಯೋಗಿಗಳು ಯಾಕೆ ಬೆನ್ನಿಗೆ ಚೂರಿ ಹಾಕ್ತಾರೆ? ನೀವು ಕಷ್ಟ ಅಂದರೆ ಎದ್ದು ಬಂದು ಓಡ್ ಬಂದು ನಿಮ್ಗೆ ಹೆಲ್ಪ್ ಮಾಡ್ಬೇಕು ಅವರು. ನಿಮ್ಮ ಮೇಲೆ ಯಾಕೆ ಸಿಟ್ಟನ್ನು ಸಾಧಿಸ್ತಾ ಇದ್ದಾರೆ? ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅವರಿಗೆ. ನಿಮ್ಮ ಮೇಲೆ ಒಂದು ಪ್ರೀತಿ, ನಿಮ್ಮ ಮೇಲೆ ಒಂದು ಆಕರ್ಷಣೆ ಇದ್ದಿದ್ರೆ ನಿಮ್ಮನ್ನು ಸಹಾಯ ಮಾಡಕ್ಕೆ ಬರೋರು ವಿನಃ ನಿಮ್ಗೆ ತೊಂದರೆ ಕೊಡೋಕೆ ಬರ್ತಾ ಇರಲಿಲ್ಲ ಅವರು. ನಿಮ್ಗಿನ್ನ ಕೆಳಗಡೆ ಕೆಲಸ ಮಾಡೋರು ಯಾಕೆ ನಿಮ್ಗೆ ಒಬೇ ಮಾಡ್ತಾ ಇಲ್ಲ ನಿಮ್ಮನ್ನ? ಅಥವಾ ನಿಮ್ಮ ಮುಂದೆ ಮಾತ್ರ ನಿಮ್ಗೆ ಓಕೆ ಅಂದ್ಬಿಟ್ಟು ನೀವು ಹಿಂದೆ ಹೋದ ತಕ್ಷಣ ಏನು ಹಿಂಗೆ ತಗೊಳ್ಕೊಂಡಿದ್ದಾಳೆ ಅಮ್ಮ, ಏನು ಹಿಂಗೆ ತಗೊಳ್ಕೊಂಡನಿ ಅಪ್ಪ ಅಂತ ಯಾಕೆ ಬೇಕು ಅಂತ ಇದ್ದಾರೆ? ನಿಮ್ಮ ಮೇಲೆ ಯಾಕೆ ಅವರಿಗೆ ಪ್ರೀತಿ ಇಲ್ಲ, ನಿಮ್ಮ ಮೇಲೆ ಆಕರ್ಷಣೆ ಇಲ್ಲ? ಬಾಸ್ ನಾವಿದೀವಿ ಬಾಸ್, ನೀವು ಯಾಕೆ ಯೋಚನೆ ಮಾಡ್ತೀರಾ ಮೇಡಮ್, ನಾನು ಮಾಡ್ಕೊಂಡು ಬಿಡಿ ಮಾಡ್ಕೊಡ್ತೀನಿ ಬಿಡಿ ಮೇಡಮ್, ನೀವು ನಕ್ಕಂಡು ಚೆನ್ನಾಗಿದ್ಬಿಡಿ ಮೇಡಮ್ ಸಾಕು, ನೀವು ಹಿಂಗೆ ಈ ಥರ ಮುಖ ಮಾಡ್ಕೊಂಡು ಇರಬೇಡಿ, ನಕ್ಕಂಡು ಚೆನ್ನಾಗಿದ್ಬಿಡಿ, ನಾನೆಲ್ಲ ಮಾಡ್ಕೊಡ್ತೀನಿ ಮೇಡಮ್ ಅಂತ ಯಾಕೆ ಹೇಳಲ್ಲ? ನೀವು ನಗಲ್ಲ, ನೀವು ಒಂಥರ ಏನೋ ಉರಿ ಮುಖ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ನಿಮ್ಮಲ್ಲಿ ಆಕರ್ಷಣೆ ಇಲ್ಲ, ಅವ್ರು ಮಾಡಲ್ಲ. ನಿಮ್ಮನ್ನ ಕಂಡ್ರೆ ಈ ಮೇಡಮ್ ಯಾಕಾರ ಬರ್ತಾರಪ್ಪ ನಮ್ಮ ಜೀವ ತಿನ್ನೋಕ್ಕೆ ಅಂತ ಯಾಕೆ ಅನಿಸ್ತದೆ ಅವ್ರಿಗೆ? ಆ ಮೇಡಮ್ ಬಂದರು ಖುಷಿಯಾಗಿ, ಹಾಂ ನಮ್ಮ ಅಕ್ಕ ಬಂದರು, ನಮ್ಮಮ್ಮ ಬಂದರು, ನಮ್ಮ ದೊಡ್ಡಮ್ಮ ಬಂದರು ಅಂತಾರೆ ಯಾಕೆ ಅನ್ಸಲ್ಲ ಅವರಿಗೆ? ಸೊ ನಿಮ್ಮಲ್ಲಿ ಆಕರ್ಷಣೆಯ ಕೊರತೆ ಇದೆ. ಆದ್ದರಿಂದ ಪ್ರತಿಯೊಬ್ಬ ಉದ್ಯೋಗ ಮಾಡೋರಿಗೂ ಆಕರ್ಷಣೆ ಭಾಳ ಇಂಪಾರ್ಟೆಂಟ್. ಬರೀ ಉದ್ಯೋಗ ಮಾಡೋರ್ಗ ಅಲ್ಲ, ಬಿಸ್ನೆಸ್ ಮಾಡೋರ್ಗೆ. ಅವ್ರಿಗೆ ಈ ಉದ್ಯೋಗ ಮಾಡೋರು ಹತ್ತು ಪಟ್ಟು ದಿನ ಬೆಳಗಾದ್ರೆ ಆಕರ್ಷಣೆ ಬೇಕು. ಯಾಕೆಂದರೆ ನಿಮ್ಮದೇ ಬಿಸ್ನೆಸ್ ಮಾಡುವ ಇನ್ನೂ ಹಲವಾರು ಅಂಗಡಿಗಳು ಇರ್ತವೆ, ನಿಮ್ಮದೇ ಥರ ಹಲವಾರು ಬಿಸ್ನೆಸ್ ಮಾಡೋರು ಇರ್ತಾರೆ. ಸೊ ನೀವು ಸಿಂಹರಾಶಿಯವರು ನಿಮ್ಮ ಎಲ್ಲ ಈಗೋನ ಪಕ್ಕದಲ್ಲಿಟ್ಟು ನಗುನಗುತ್ತಾ ಚೆನ್ನಾಗಿ ಮಾತಾಡ್ಕೊಂಡು ಬಿಸ್ನೆಸ್ ಎಳ್ಕೊಂಡ್ ಬರಬೇಕು. ಎಷ್ಟೇ ಚೆನ್ನಾಗಿ ಮಾತಾಡಿದ್ರು ಏನೇ ಮಾಡಿದ್ರು ನಿಮಗೆ ಮಾತ್ರ ಬಿಸ್ನೆಸ್ ಆಗ್ತಾ ಇಲ್ಲ ಅಂದರೆ ಆಕರ್ಷಣಾ ಶಕ್ತಿಯ ಕೊರತೆ, ನಿಮ್ಮಲ್ಲಿ ಆಕರ್ಷಣೆ ಕಡಿಮೆ ಆಗಿದೆ, ನೆಗೆಟಿವ್ ಎನರ್ಜೀಸ್ ಜಾಸ್ತಿ ಆಗಿದೆ, ಯಾರು ನಿಮ್ಮ ಮತ ತಿರುಗಿ ನೋಡ್ತಾ ಇಲ್ಲ. ಬಿಸ್ನೆಸ್ ಎಲ್ಲಿಂದ ಆಗಬೇಕು? ಒಂದು ಬೇಕ್ರಿ ಇಡಿ, ಒಂದು ಹೋಟೆಲ್ ಇಡಿ, ಒಂದು ಜನರಲ್ ಸ್ಟೋರ್ಸ್ ಇಡಿ, ಒಂದು ಅಪ್ಪ ಹೆಣ್ಮಕ್ಳು ಕೆಲವ್ರದ್ದೇನೋ ಒಂದು ಇದ್ರದ್ದು ಅಂಗಡಿ ಇಟ್ಕೊಂಡಿರ್ತಾರೆ, ಅದು ಏನು ಬೇಕಾರಾಗಿರಲಿ, ಹಾಂ ನೀವು ಒಂದಿಷ್ಟು ಏನು ಬಟ್ಟೆ ಅಂಗಡಿ ಇಡಿ, ಏನು ಆದರೂ ಕೂಡ ಆಕರ್ಷಣೆ ಇಲ್ಲ ಅಂದರೆ ನಿಮಗೆ ಎಲ್ಲಿ ಬರ್ತಾರೆ ಕಸ್ಟಮರ್ಸ್ಗಳು? ನಿಮ್ಮಲ್ಲಿ ತುಂಬ ಚೆನ್ನಾಗಿ ಅಂಗಡಿ ತುಂಬ ಚೆನ್ನಾಗಿ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಅಂಗಡಿ ಮಾಡಿದ್ದೀರಾ, ಎಲ್ಲ ಐಟಮ್ಸು ಇಟ್ಟಿದ್ದೀರಾ, ಕಡಿಮೆ ರೇಟಲ್ಲಿ ಕೊಡ್ತಿದ್ದೀರಾ, ನೀವು ಮುಖ ನೋಡಿದ್ರೆ ಅವ್ರಿಗೆ ಆಗಲ್ಲ, ನಿಮ್ಮ ಮುಖ ನೋಡಿದ ತಕ್ಷಣ ವಾಪಸ್ ಹೊರಟೋಗ್ತಾರೆ ಅಂತಂದರೆ ಅಲ್ಲಿ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಉಂಟಾಗಿದೆ. ನೋ, ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದ ಬಹಳ ಇಂಪಾರ್ಟೆಂಟಾಗಿ ಆಕರ್ಷಣಾ ಶಕ್ತಿ ನಿಮ್ಮಲ್ಲಿ ಬರಬೇಕು, ಆಯಿತಾ? ಸೊ ಆದ್ದರಿಂದ ಅದನ್ನು ಫಸ್ಟ್ ನೀವು ಬೆಳೆಸ್ಕೊಳ್ಬೇಕು, ಆಕರ್ಷಣಾ ಶಕ್ತಿನ. ಆವಾಗ ನಿಮಗೆ ಬಿಸ್ನೆಸ್ ಆಗುತ್ತೆ, ಆವಾಗ ನಿಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗುತ್ತೆ.
ಬಿಸ್ನೆಸ್ ಜಾಸ್ತಿ ಬರುತ್ತೆ. ಬರೀ ಚಿಕ್ಕ ಪುಟ್ಟ ಅಂಗಡಿ ಬಿಸ್ನೆಸ್ ಅಷ್ಟೇ ಅಲ್ಲ, ನೀವು ಫ್ಯಾಕ್ಟ್ರಿ ನಡೆಸ್ತಾ ಇದ್ದೀರಾ ಅಂದರೂ ಆಕರ್ಷಣಾ ಶಕ್ತಿ ಇದ್ದರೆ ಎಲ್ಲ ವರ್ಕರ್ಸು ನೀವು ಹೇಳ್ದಂಗೆ ಕೇಳ್ತಾರೆ. ಏ ನಮ್ಮ ಬಾಸ್, ನಾನು ಜೀವ ಕೊಟ್ಬಿಡ್ತೀನಿ ನಮ್ಮ ಬಾಸ್ಗೋಸ್ಕರ ಅನ್ನೋ ಥರ ಇರ್ತಾರೆ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ ಅಂದ್ರೆ ಇದ್ಯಾವ ಬಾಸ್ ರೀ, ಹೋಗ, ಏ ನಮ್ಮದು ಆ ಏನೋ ನಿರಾಹಾರ ದೀಕ್ಷೆ, ನಾನು ಕುತ್ಕೊಂಡ್ಬಿಡ್ತೀನಿ, ಗಲಾಟೆ ಮಾಡ್ತೀನಿ, ನಾನು ಸ್ಟ್ರೈಕ್ ಮಾಡ್ತೀನಿ ಅಂತ ಕುತ್ಕೊಳ್ತಾರೆ. ಡಿಫರೆನ್ಸ್ ಅರ್ಥ ಮಾಡ್ಕೊಳ್ಬೇಕು ನೀವು ಇದನ್ನೆಲ್ಲ. ಆಕರ್ಷಣಾ ಶಕ್ತಿ ಬಿಸ್ನೆಸ್ ಮಾಡೋರ್ಗೂ ಇಂಪಾರ್ಟೆಂಟ್, ಕೆಲ್ಸಕ್ಕೆ ಮಾಡೋರು ಇಂಪಾರ್ಟೆಂಟ್. ಹೌಸ್ ವೈಫ್ ಏನೂ ಮಾಡಲ್ಲ, ಅಂದರೆ ಏನೂ ಮಾಡಲ್ಲ ಅಂದರೆ ಜಾಬು ಬಿಸ್ನೆಸ್ ಏನೂ ಮಾಡಲ್ಲ, ಮನೆಯ ದೊಡ್ಡ ದೊಡ್ಡ ಜವಾಬ್ದಾರಿಗಳು ತಗೊಂಡು ಮನೆಯನ್ನು ನಡೆಸ್ಕೊಂಡು ಹೋಗ್ತಾ ಇರುವಂಥ ಹೌಸ್ ವೈಫ್ಗೂ ಸಹ ಆಕರ್ಷಣೆ ಬೇಕು. ಗಂಡ ಹೆಂಡತಿರ ನಡುವೆ ಆಕರ್ಷಣೆ ಬೇಕು. ಗಂಡಂಗೆ ಹೆಂಡತಿ ಮುಖ ನೋಡಿದ್ರೆ ಆಗಲ್ಲ, ಹೆಂಡತಿ ಗಂಡನ ಮುಖ ನೋಡಿದ್ರೆ ಆಗಲ್ಲ ಅಂದರೆ ಏನು ಪ್ರಯೋಜನ? ಮನೆಗೆ ಬಂದರೆ ಸಪ್ಪ ಮುಖ ಹಾಕೊಂಡಿರ್ತಾನೆ, ಮನೇಲಿ ಊಟ ಏನು ಮಾಡಿದ್ದು ಏನು ಊಟ ಸರಿಯಾಗಿ ಮಾಡೋದಿಲ್ಲ, ಹೊರಗಡೆ ಮಾಡ್ಕೊಂಬಂದೆ ಅಂತ ಹೋಗಿ ಮಲ್ಕೊಂತಾನೆ. ನೀವು ಮಾಡಿದ ಅಡುಗೆ ಇಷ್ಟ ಇಲ್ಲ ಅಂತಂದರೆ ನೀವು ಮಾಡಿದ ಅಡುಗೆ ಎಲ್ಲ ನೀವು ಇಷ್ಟ ಇಲ್ಲದೆ ಇದ್ದಿರ್ಬೋದು, ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಉಂಟಾಗಿರ್ಬೋದು. ಅಥವಾ ಹೆಂಡತಿಗೆ ಗಂಡನ ಮೇಲೆ ಆಕರ್ಷಣೆ ಇಲ್ಲ, ಗಂಡಂಗೆ ಅನ್ಸ ನನ್ನ ಹೆಂಡತಿ ಯಾಕೋ ಸರ್ ನನ್ನ ಕೇರೆ ಮಾಡ್ತಾ ಇಲ್ಲ, ನನ್ನ ಹೆಂಡತಿ ನನ್ನ ನೋಡ್ತಾನೂ ಇಲ್ಲ, ನಂಗೆ ಯಾಕೋ ಮನೆಗೆ ಹೋಗೋಕ್ಕೆ ಬೇಜಾರಾಗುತ್ತೆ, ಮನೆಗೆ ಹೋದ್ರೆ ನನ್ನ ಹೆಂಡತಿ ಎಲ್ಲಿ ನನ್ನ ಕೇರೆ ಮಾಡಲ್ಲ ಅಂತ. ಸೊ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಹಂಗಾಗಿಲ್ಲ, ನಂತರನೂ ಕಂಟಿನ್ಯೂ ಆಗ್ತಾ ಇದೆ ಅಂತಂದ್ರೆ ಅಲ್ಲೇನೋ ಸ್ವಲ್ಪ ಸಮಸ್ಯೆ ಇದೆ. ಸೊ ಗಂಡ ಹೆಂಡತಿ ಜಗಳ, ಫ್ರೆಂಡ್ಸ್ಗಳು ಕೂಡ ಬೇಕು, ಬಿಸ್ನೆಸ್ ಪಾರ್ಟ್ನರ್ಸಲ್ಲಿ ಆಕರ್ಷಣೆ ಬೇಕು. ಫ್ರೆಂಡ್ಸಲ್ಲಿ ಆಕರ್ಷಣೆ ಇಲ್ಲ ಅಂದ್ರೆ ಅವ್ರ ಫ್ರೆಂಡ್ಶಿಪ್ ಮುಂದುವರಿಯಲ್ಲ, ಸ್ವಾರ್ಥ ಮುಂದೆ ಬಂದ್ಬಿಡ್ತದೆ. ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು, ತುಂಬ ಚೆನ್ನಾಗಿ ಒಳ್ಳೆ ಫ್ರೆಂಡ್ ಆಗಿದ್ರು, ವಾಟ್ಸಪ್ಪಲ್ಲಿ ಕೂಡ ಬ್ಲಾಕ್ ಮಾಡಿಬಿಟ್ಟವ್ರೆ, ಎಲ್ಲ ಕಡೆ ನನ್ನ ಬ್ಲಾಕ್ ಮಾಡಿಬಿಟ್ಟವ್ರೆ, ನನ್ನನ್ನೇನೋ ಅವ್ರು ಮೂಸ್ ನೋಡ್ತಾ ನನ್ನ ನನ್ನ ಕೇರೇ ಮಾಡ್ತಾ ಇಲ್ಲ. ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಫ್ರೆಂಡ್ಸು ಫ್ರೆಂಡ್ಶಿಪ್ ಎಲ್ಲ ಬಿಟ್ಟೋದ ತಕ್ಷಣ, ನನ್ನನ್ನು ಯಾರೂ ಇದು ಮಾಡ್ತಾ ಇಲ್ಲ ಅಂತ. ಸೊ ಡಿಪ್ರೆಷನಿಂದ ಹೊರಗೆ ಬರಬೇಕು, ನೀವು ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು, ನೀವು ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಬೆಳಿಬೇಕು, ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ಬರ್ಬೇಕಂದ್ರೆ ನೀವು ಕೆಲವಿಷ್ಟು ಫಾಲೋ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ನೀವು ಮೊದಲೇ simharashi ತುಂಬ ಸ್ಟ್ರಾಂಗು ಆಯಿತಾ, ಫಿರೋಷಿಯಸ್ ಅಂತೀವಿ ಇಂಗ್ಲೀಷಲ್ಲಿ. ಸೊ ಆ ಥರ ಇರಬಾರ್ದು, ಸ್ವಲ್ಪ ಎಲ್ಲಿರಬೇಕೋ ಅಲ್ಲಿರ್ಬೇಕು, ಎಲ್ಲ ಕಡೆ ಇರಬಾರ್ದು ಅಂತ ಆಯಿತಾ. ಸೊ ಸ್ವಲ್ಪ ನಗುನಗುತ್ತಾ ಖುಷಿ ಖುಷಿಯಾಗಿ ಮಾತಾಡಬೇಕು, ಎಲ್ಲರ ಜೊತೆಗೆ ಅಡ್ಜಸ್ಟಬಲ್ ನೇಚರ್ ಇಟ್ಕೊಳ್ಬೇಕು. ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಎರಡು ಮೂರು ಪರಿಹಾರವನ್ನು ಹೇಳ್ ಹೇಳ್ತೇನೆ ನಿಮಗೆ. ಒಂದು ವಿಶೇಷವಾದಂಥ ಪರಿಹಾರಗಳನ್ನ ಅದನ್ನು ನೀವು ಅನುಸರಿಸಿ. ಅದರಲ್ಲಿ ಮೊಟ್ಟ ಮೊದಲನೇದು ಈ ವಿಡಿಯೋ ಎಂಡಲ್ಲಿ ನಿಮಗೊಂದು ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಮಂತ್ರ ಅಂತ ಒಂದು ವಿಶೇಷವಾದ ಮಂತ್ರವನ್ನು ಕೊಡ್ತೇನೆ ನಿಮಗೆ. ಆ ಮಂತ್ರವನ್ನು ಪ್ರತಿ ದಿವಸ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಅದನ್ನು ನೂರ ಎಂಟು ಬಾರಿ ಕೇಳಿಸ್ಕೊಳ್ಳಿ, ರಿಪೀಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಆ ಮಂತ್ರ ನಿಮ್ಮ ಬಾಟಾಗ ಒಳ್ಳೆ ಇದಾಯಿತು ಅಂದರೆ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗ್ಬಿಡ್ತಾರೆ. ಏನಂತ ಸ್ವಲ್ಪ ನಾನ್ ವೆಜ್ ಬಿಡಬೇಕು, ಇನ್ಕ್ಲೂಡಿಂಗ್ ಎಗ್, ಎಗ್ ಕೂಡ ತಿನ್ನಬಾರ್ದು. ನಾನ್ ವೆಜ್ ತಿಂದ್ಬಿಟ್ಟು ನೀವು ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಬಿಟ್ಟು ಕೇಳಿಸ್ಕೊಳ್ಳಿ, ಹಾಂ, ಬಟ್ ನಾನ್ ವೆಜ್ ಬಿಡಬೇಕು, ಅದನ್ನು ನೆನಪಿರಲಿ ನೀವು. ಅದರ ನಂತರ ಇನ್ನೂ ವಿಶೇಷವಾದ ಪರಿಹಾರಗಳನ್ನ ಹೇಳಬೇಕು ಅಂತಂದರೆ, ಸಿಂಹರಾಶಿಯವರಿಗೆ ರುದ್ರಾಕ್ಷಿ ರುದ್ರಾಕ್ಷಿಯನ್ನು ನೀರಲ್ಲಿ ಇಟ್ಕೊಂಡು ತಾಮ್ರದ ಪಾತ್ರೆ, ರಾತ್ರಿ ಮಲಗುವ ಮುನ್ನ ಒಂದು ತಾಮ್ರದ ಪಾತ್ರೆಯಲ್ಲಿ ಒಂದು ಪಂಚಮುಖಿ ರುದ್ರಾಕ್ಷಿ, ಈಸಿ ಅವೈಲೇಬಲ್ ಎಲ್ಲ ಕಡೆ ಗ್ರಂಥಗಳಲ್ಲಿ ಒಂದು ರುದ್ರಾಕ್ಷಿ ಕೊಡಿ ಅಂದರೆ ಪಂಚಮುಖಿನೇ ಆಗಿರುತ್ತೆ ಅದು. ಅದನ್ನು ಇಟ್ಟು ಅದ್ರ ತುಂಬ ನೀರು ಹಾಕಿ ಆ ಲೋಟ ತುಂಬ ದೇವ್ರ ಮನೇಲಿ ಇಟ್ಬಿಡಿ. ಬೆಳಗ್ಗೆ ಎದ್ದು ಸ್ನಾನಕ್ಕಿಂತ ಮುಂಚೆ ಆ ನೀರನ್ನ ನೀವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಆಯಿತು. ರುದ್ರಾಕ್ಷಿಯ ಶಕ್ತಿ ಇದೆಯಲ್ಲ, ನಿಮ್ಮಲ್ಲಿ ಚೈತನ್ಯ ಶಕ್ತಿಯನ್ನು ವೃದ್ಧಿ ಮಾಡುತ್ತೆ. ಆ ನೀರು ಎನರ್ಜೈಸ್ಡ್ ನೀರಾಗ್ಬಿಡುತ್ತೆ ಅದು. ಅದರಲ್ಲಿ ಸ್ನಾನ ಮಾಡೋದಿದೆಯಲ್ಲ, ತುಂಬ ಸೂಪರ್ ಅದು, ಬಹಳ ಅದ್ಭುತವಾದ ಶಕ್ತಿ ಅದು. ಇದನ್ನು ನೀವು ಕಂಟಿನ್ಯೂ ಮಾಡಿ, ತುಂಬ ಇದು ಏನು ಪವರ್ಫುಲ್ ಆಗಿರುತ್ತೆ. ಓಂ ನಮಃ ಶಿವಾಯ ಮಂತ್ರವನ್ನು ಜಪ ಮಾಡಿ ಎನರ್ಜೈಸ್ ಮಾಡ್ಕೊಂಡ್ರೆ ಆ ನೀರನ್ನ ಇನ್ನೂ ಪವರ್ ಬರುತ್ತೆ ನಿಮಗೆ. ಇಷ್ಟು ಅಲ್ಲದೆ ಇನ್ನೂ ಪವರ್ಫುಲ್ ಆಗಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂಥ ಒಂದು ಪವರ್ಫುಲ್. ಯಾಕೆಂದರೆ ನನಗೆ ನಾನ್ ವೆಜ್ ತಿಂದೇ ಇರೋಕ್ಕಾಗಲ್ಲ, ನನಗೆ ಏನೋ ಪೀರಿಯಡ್ಸು ಇತ್ಯಾದಿಗಳೆಲ್ಲ ನೋಡ್ಕೊಳ್ಬೇಕಾಗತ್ತೆ, ನನಗೆ ಇದೆಲ್ಲ ಬೇಡ ಗುರುಳೆ, ಇನ್ನೂ ಬೇರೆ ಯಾವ್ದಾದ್ರು ಒಂದು ಪರಿಹಾರ ಹೇಳಿ ಅಂದರೆ ಆ ವಿಶೇಷ ಪರಿಹಾರ ಮತ್ತೊಂದೇನಪ್ಪ ಅಂದರೆ ವೀಕ್ಷಕರೇ, ಜೂನ್ ಹನ್ನೊಂದನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂಥ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ಒಂದು ರುದ್ರಾಕ್ಷಿ, ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು, ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನ. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಬಹಳಷ್ಟು ಜನ ನೋಡಿದ್ದಾರೆ, ಬಹಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳಿ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನ ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನ ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದ್ರೆ ಕಳೆದುಕೊಂಡದನ್ನ ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಹೋ ಮಂತ್ರಲ್ಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಸು ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂತಹ ಶಕ್ತಿಯನ್ನ ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ. ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನ ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದ್ರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ, ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲ್ ಆಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕೊಂಡ್ಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಹೋಗ್ ಅಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಸ್ಯೆ ಏನೇ ಇದ್ರೂ ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ ಆಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನ ಖಂಡಿತವಾಗಿ ಒಳ್ಳೇದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.